ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ನಾಲ್ಕು ಐದು ಒಂದು ಐದು ನಾಲ್ಕು ಐದು ಮತ್ತು ಎಂಟು ಆರು ಒಂದು ಎಂಟು ಐದು ಸೊನ್ನೆ ಒಂದು ಸೊನ್ನೆ ನಾಲ್ಕು ಏಳು. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ಆಗೈತಿ, ಅದೇ ಕೈ ತಪ್ಪು ಪ್ರಶ್ನೆ ಇಲ್ಲ. ಗೌಡಾಡು ಕೂಡ ಇವತ್ತು ನಮ್ಮ ಕಡೆ ಇವತ್ತು ಹನ್ನೊಂದು ಪೈಕಿ ಏಳು ನಮ್ಮ ಕಡೆ ಇತ್ತು, ಅದು ಏನು ಮೆಜಾರಿಟಿನೇ ಐತಲ್ಲ, ಅದು ಕೈ ತಪ್ಪೋ ಪ್ರಶ್ನೆ ಇಲ್ಲ.
ಹ್ಮ್. ಇಲ್ಲ, ಅವು ಮೆಂಬರ್ ಎಲ್ಲ ಸತೀಶ್ ಜಾರಕಿಹೊಳಿ ಸಾಹೇಬ್ರ ಕಡೆ ಇದ್ವು ಅತ್ತರಿ. ಆಮ್ಯಾಗ ಇರ್ಲಿ, ದಾಂಧಲಿ ಬೇಡ, ಏನ್ ಬೇಡ, ಮತ್ತ ಅವ್ರು.
ಬಾಗೇವಾಡ್ಯಾಗ ನಮ್ದು ಹತ್ರನೂ ಇದ್ರು ಅವ್ರ.
ಹ್ಮ್.
ಅಲ್ಲಿಂದ ಬಂದು ಡೈರೆಕ್ಟ್ ಮೀಟಿಂಗ್ ಮಾಡಿದಾರೆ, ಹೋಗಿದಾರೆ.
ಹ್ಮ್.
ಈಗ ನಮ್ಮ ಕಡೆ ಅವ್ರ ಈಗ ಹೇಳ್ಕೊತ ಕುಂದ್ರು ಅರ್ಥ ಇಲ್ಲ.
ಹ್ಮ್.
ಇಡೀ ತಾಲೂಕನ ಅವ್ರ ಕಡೆ ಇಲ್ಲ, ಇಲಿಯಾಸ್ ಕಡೆ ಏನಾದ್ರು ಸ್ಟೇಟ್ಮೆಂಟ್ ಕೊಟ್ಟ ಎಲ್ಲ ತಾಲೂಕು P K P S directors ಅವ್ರ ಕಡೆ ಇದ್ವು,
ಹ್ಮ್. ಅಂದ್ರೆ ನಿಮ್ ಕಡೆ ಏನ್ ಇರಾಕಿಲ್ಲ ಸರ್?
ಏನೂ ಇಲ್ಲ.
ಮತ್ತೆ ಹೆಂಗ್ ಬಂದು ಸರ್ ಎಲ್ಲ ನೀವು?
ಅವ್ರ ಅವ್ರ ಮೆಂಬರ್ಸ್ ಅಂತ ಕೇಳ್ರಲ್ಲ, ಹೌದಲ್ಲ? ಐವತ್ತಾರು ಐವತ್ತೊಂಬತ್ತು ಬಂದವು, ತೊಂಬತ್ತೆರಡು ಪೈಕಿ ಮೆಜಾರಿಟಿ ಅಂದರೆ ಅವು ಸತೀಶ್ ಜಾರಕಿಹೊಳಿ ಕಡೆ ಅಲ್ಲ, ಇದು ನಮ್ಮ ಕಡೆ ಬಂದವೀಗ.
ಹ್ಮ್.
ಮತ್ತು ಮೆಜಾರಿಟಿ ಯಾರ್ದಾತು?
ನಿಮ್ದ ಆತಲ್ಲ.
ಆದ್ರೆ ಇವತ್ತು ಅವ್ರ ಬೆಂಬ.
ಕ್ಯಾಂಡಿಡೇಟ್ ಅಭ್ಯರ್ಥಿನ ಹಾಕಿದ್ರು ಡಿ ಸಿ ಬ್ಯಾಂಕ್ ಅದಾರೆ, ಮತ್ತು ಇದನ್ನ ಯಾಕೆ ಮಾಡಕ್ಕೆ ಹೋಗಿದ್ರು?
ಸರ್, ಲಾಸ್ಟ್ ಮೊ ಲಾಸ್ಟ್ ಮೂಮೆಂಟ್ ಒಳಗೆ ಇದು.
ಹೌದಲ್ಲ? ನನಗೇನು ಗೊತ್ತಿಲ್ಲ. ಇಪ್ಪತ್ತೆಂಟನೇ ತಾರೀಕು ಇವತ್ತು ಜನಾನ ಉತ್ತರ ಕೊಡ್ತಾರೆ. Hukkeri taluka rural electric society ಸದಸ್ಯರು ಹೇಳಿದ್ರಲ್ಲ, ಸುಮಾರು ಐವತ್ತು ಸಾವಿರ ಐವತ್ತೆರಡು ಸಾವಿರ ಮ್ಯಾಲ ಅದಾವ ಅದಾವ ಅವ್ರು ಜನ ಉತ್ತರ ಕೊಡ್ತಾರೆ, ಪ್ರಶ್ನೆ ಇಲ್ಲ. ಎಲ್ಲ ಕಡೆ ತೋರಿಸ್ತಾರ
ಸರ್, ಕೆ ಕೆ ಬಿ ಎರಡು ಮೂರು ದಿವಸ ಒಳಗ್ರಿ?
ಈಗ.
ಕೊಟ್ಟು ಅವರ ಮಾಡಿದಾಗ ನಮ್ಗೆ ಬ್ಯಾಡ ಅನ್ನಕ್ಕೆ ಬರ್ತೈತಿ.
ಇಲ್ಲ.
ಈಗ ಪ್ರತಿಯೊಂದು ಊರಾಗ ಅವರ ಮೀಟಿಂಗ್ ಕರೆದ ಅವರ ಸಭೆ ಮಾಡಿ ಮಾಡಕತ್ತಾರ, ನಮಗೆ ಹೆಂಗೆ ಬ್ಯಾಡ ಅನ್ನಕ್ಕೆ ಬರ್ತೈತಿ?
ಅಂದ್ರೆ ನಿಮ್ಮ ಮ್ಯಾಗ.
ಯಾರು ಅಷ್ಟೇ ಇಲ್ಲಿ ಕೂಡ ಪ್ರಶ್ನೆ ಇಲ್ಲಲ್ಲ. ರಾಜಕಾರಣದಾಗ ಜಾತಿ ಇಲ್ಲ ಇಲ್ಲ. ನಾ ಇಷ್ಟೆಲ್ಲ ಈ ವರ್ಷ ರಾಜಕಾರಣ ಮಾಡೋದು ಜಾತಿ ಅನ್ನೋದು ಗೊತ್ತಿಲ್ಲ ನಮ್ಗೆ. ಈಗ ಜಾತಿ ರಾಜಕಾರಣ ಯಾರು ಮಾಡಕತ್ತಾರು ಎಂದ್ರೆ ಜಾತಿ ರಾಜಕಾರಣ ಮಾಡಿದ್ದು ಯಾರು ಒಬ್ರು ಹೇಳ್ಬೇಕು. ಹ್ಞೂ ಈಗ ಕನಕಲ ಸೈಡು, ದಡ್ಡೆ ಸೈಡು ಮರಾಠಿ ಹೋಟೆಲು ಆಗ ನನಗೆ ಹಾರಿಸಿ ಕಳಿಸ್ಕೊಡ್ತಾರೆ ಜಾತಿ ರಾಜಕಾರಣ ಮಾಡಿದಾಗ. ಪ್ರೀತಿ ವಿಶ್ವಾಸ, ನಾವು ಯಾರ ಸಮಾಜ ಇರ್ಬೋದು, ಎಸ್ ಸಿ ಎಸ್ ಟಿ ಇರ್ಬೋದು, ಮುಸ್ಲಿಮ್ಸ್ ಇರ್ಬೋದು, ಹಿಂದುಳಿದ ವರ್ಗದವರು ಇರ್ಬೋದು, ಹ್ಞೂ ಎಲ್ಲ ಸಮಾಜದವ್ರನ್ನು ತಗೊಂಡು ಹೋಗ್ಬೇಕಾದ ರಾಜಕಾರಣಿಗಳ ಕರ್ತವ್ಯ. ನಾವು ಪ್ರೀತಿ ವಿಶ್ವಾಸ ನೋಡ್ಕೊತೀವಿ ನಮ್ಮ ಊರಾಗ.
ಮತ್ತು ನಿನ್ನೆ ಲಕ್ಷ್ಮಣ್ ಚಿಗಳೆ ಮತ್ತು ಶಶಿಕಾಂತ್ ಲಿಂಗಾಯತರ ಅವರು ಅದನ್ನ ಮಾಡಬೇಡ ಅಂತಾರೆ ಸರ್ ಅವ್ರು.
ಮತ್ತೆ ಅದು ಅವ ಮಾಡಕತ್ತಾರ, ಮತ್ತೆ ಹೇಳಕತ್ತಾರ ಅವರ ಮಾಡ್ತಾ ತಿಳ್ಕೊಬೇಕು. ಏನು ಮಾಡಕ್ಕೆ ಸಾಧ್ಯ ಐತನ?
ಇಲ್ಲ.
ಎಲ್ಲ ಜಾತಿಯವರು ಬೇಕಪ್ಪ, ಸಮಾನವಾಗಿ ನೋಡ್ಕೊಂಡು ಹೋಗುವಂಥದ್ದು ಒಂದು ಪದ್ಧತಿ. ಅದ್ರ ಬಗ್ಗೆ ಏನು ಪ್ರಶ್ನೆ ಇಲ್ಲ. ಎಲ್ಲರೂ ಬೇಕು, ಎಲ್ಲರೂ ತೊಗೊಂಡು ಹೋಗ್ಬೇಕಾಗ.
ಓಕೆ.
ಅಲ್ಲಿ ಒಳಗೆ ಗಲಾಟೆ ಆಯ್ತು. ಅಲ್ಲಿ P K P S society ಮುಂದೆ ರಿಟೈರ್ ಅದು ಬಂದವರು ನಮ್ಮದು ಯಾರೋ ಬ್ಯಾಂಕ್ ಇನ್ಸ್ಪೆಕ್ಟರ್ ಅವರು.
ಬಿ.
ಇಲ್ಲಿ ಗಲಾಟೆ ಭಾಳ ಐತಿ, ಈಗ ಬ್ಯಾಡ ತಗೊಂಡು ಅವ್ರು ಮುಂದೆ ಹಾಕಿದರು, ಅವರೇ ಡೇಟ್ ಇಟ್ಟರು, ಅವರೇ ಮಾಡಿದ್ದಾರೆ ಈಗ.